ವೇದಿಕೆ ಮೇಲೆ ಅಸೀಲ್ರಾಗಿರ್ತಕ್ಕಂಥ ಸಂಘದ ಅಧ್ಯಕ್ಷರು ಇಪ್ಪತ್ತೆಂಟು ವರ್ಷ ಸಂಘದ ಅಧ್ಯಕ್ಷರು ಅವ್ರ ಹುಟ್ಟು ನನಗೆ ಹೇಳ್ಕೊಡ್ಬೇಕು ಇಪ್ಪತ್ತೆಂಟು ವರ್ಷ ನಾನು ಎಮ್ ಎಲೆ ಆಗಿದೆ ಹೀಗೆ ಅಂತ ಮೊನ್ನೆ ವಾಟ್ಸಪ್ ನೋಡಿದೆ ಇಪ್ಪತ್ತೆಂಟು ವರ್ಷ ಸಂಘದ ಅಧ್ಯಕ್ಷ ನೆನ್ಕೊಳ್ಬೇಕಾದ್ರೆ ಎಷ್ಟು ವಿಶ್ವಾಸವನ್ನ ಗಳಿಸಿದಾರೆ ಊರಲ್ಲಿ ಅದಕ್ಕೆ ಈಗ ಚೋಡೇಗೌಡ್ರೆ ಸಾಕ್ಷಿ ನಮ್ಮ ದೇವ್ರೆ ನನ್ನ ಹಿತೈಷಿಗಳು ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಕಾಂಗ್ರೆಸ್ ಇಂದ ನಾನು ಜೆ ಡಿ ಎಸ್ ಇಂದ ಸ್ಪರ್ಧೆ ಮಾಡಿದ್ವಿ ನಾನು ಸೋತೆ ಗೆದ್ದರು ಎರಡನೇ ಬಾರಿ ಕೂಡ ಇಬ್ಬರು ಗೆದ್ದು ಒಂದೇ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾ ಇದ್ವಿ ಅಂತ ಭಾಗ್ಯ ಸಿಕ್ಕಿರ್ತಕ್ಕಂಥ ನನ್ನ ಅಣ್ಣನ ಸಮಾನ ಆಗಿರ್ತಕ್ಕಂಥ ಕೆ ವಿ ನಂಜೇಗೌಡರು ಬೀಜ ಜೆಡಿಎಸ್ ಗಿಡ ಕಾಂಗ್ರೆಸ್ ಹೌದಾ ಅಲ್ಲ

ಅದನ್ನ ಬಗ್ಗೆ ನಾನು ಕೇಳಿದೆ ತುಂಬಾ ಅತೃಪ್ತಿಯಿಂದ ನೋಡಿಲಿಲ್ಲ ಮೊನ್ನೆ ಇವ್ರ ಬಗ್ಗೆ ನಮ್ಮ ರಾಮಲಿಂಗ ರೆಡ್ಡಿ ಹೇಳ್ತಿದ್ರು ಇದು ನಮ್ಮ ಬಿ ಆರ್ ಬಗ್ಗೆ ನಮ್ಮ ಮುಜರಾ ಇಲಾಖೆ ಸಚಿವರಾಗಿರ್ತಕ್ಕಂಥ ನಮ್ಮ ರಾಮಲಿಂಗ ಸಾಹೇಬ್ ಬಗ್ಗೆ ಹೇಳ್ತಾ ಅವರೇ ಕರೆದು ನನಗೆ ಲೆಟರ್ ಕೊಡು ನಿಮ್ಮ ಮೂರು ದೇವಸ್ಥಾನ ದುಡ್ಡು ಕೊಡ್ಬೇಕಂತ ಕೇಳಿದ್ರು ಹಾಗೂ ವೇದಿಕೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರು ಇವತ್ತು ಬಹುಶಃ ಒಂದು ಲಿಂಗಾಜ ಹಬ್ಬದಲ್ಲಿದೆ ಯಾಕೆ ಹೇಳಿ ಎಲ್ಲ ಜೆ ನಾಯಕರು ಒಂದೇ ವೇದಿಕೆ ಮುಗಿದಿದ್ದೀವಿ ತುಂಬಾ ಸಂತೋಷ ಆಗ್ತಾ ಅದರಿಂದ ಅಧಿಕಾರಿಗಳು ಕೂಡ ತುಂಬಾ ಉನ್ನತವಾಗಿ ಸಪೋರ್ಟ್ ಮಾಡ್ತಾ ಇದಾರೆ ನಮ್ಮ ಕಿರಣ್ ಇರ್ಬೋದು ಮತ್ತೆ ನಮ್ಮ ಶ್ರೀರಾಮ್ ಇರ್ಬೋದು ಅಧಿಕಾರಿಗಳು ತುಂಬಾ ಚೆನ್ನಾಗಿ ಇದ್ದಾರೆ ಒಂದೇ ನಾನು ಹಿಂಜರಾಗ್ ಸರ್ ಇಲ್ಲದಂಗೆ ಒಂದೇ ಮಾತಾಡ್ತೀನಿ ಚೋಳಗೌಡರು ಕಾಂಗ್ರೆಸ್ ನಮ್ಮ ಕರ್ನಾಟಕ ಜೆ ಡಿ ಎಸ್ ಆದರೂ ಕೂಡ ಊರುಗಳಲ್ಲಿ ಇವರಿಬ್ರು ಒಂದಾದ್ರೆ ಅಭಿವೃದ್ಧಿ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷ್ಯ ಒಂದು ಕಾಡಿ ನೋಡಿದೆ ಇದಕ್ಕಿಂತ ಬೇರೆ ಬೇಡ ಯಾವಾಗಂದ್ರೆ ಎಲೆಕ್ಷನ್ ಬಂದಾಗ ಮಾತ್ರ ನಮ್ಮ ಕೆಲಸ ಮಾಡ್ಕೊಳ್ಳೋಣ ಊರು ಅಭಿವೃದ್ಧಿ ಅಭಿವೃದ್ಧಿಗೋಸ್ಕರ ಹೋದಾಗ ಕಲ್ಯಾಣ ಮಂಟಪ ಇರ್ಬೋದು ಊರು ಸ್ಕೂಲ್ ಇರ್ಬೋದು ಆ ಕಾಲೋನಿ ಬಗ್ಗೆ ಹೋಗ್ಲಿಕ್ಕೆ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂತ ಬಹುಶಃ ಎಲ್ಲಾ ಊರ್ಗಳಲ್ಲಿ ಕಾಲೋನ ಬಗ್ಗೆ ಸ್ವಲ್ಪ ತಾಸ ಮಾಡ್ತಾರೆ ಬಟ್ ಈ ಊರಲ್ಲಿ ಆ ಕಾಲು ನೋಡ್ರಿ ಖುಷಿ ಆಗುತ್ತೆ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಒಂದು ಬಾಂಧವ್ಯವನ್ನ ನನ್ನ ಮನೆ ಕಾಳು ಬಲ ಜೊತೆಗೆ ನಾನ್ ನಾಗರಾಜ್ ಹೋದಾಗ ನಮ್ಮ ಕಾಲ ಮಾತಾಡ್ತಾರೆ ವಾಮಚಾರ ವಾಮಚಾರ ಅಂತ ಹೇಳ್ತಾರೆ ಸೊ ಆ ಬಾಂಧವ್ಯವನ್ನು ಯಾವ ಊರಲ್ಲಿ ಬೆಳೆಸ್ಕರ್ತಾರೆ ಆ ಊರ್ ತುಂಬಾ ಉದ್ಧಾರ ಆಗ್ತದೆ ಅಂದ್ರೆ ಅಭಿವೃದ್ಧಿ ಆಗ್ತದೆ ಈ ರೋಡ್ ಇರ್ಬೋದು ಸ್ಕೂಲ್ ಇರ್ಬೋದು ಇದು ಡೈರಿ ಅಲ್ಲ ಯಾರು ಕಲ್ಯಾಣ ಮಾಡ್ಬೇಕಿದೆ ಭವಿಷ್ಯ ಸೊ ಭವಿಷ್ಯ ಇವರು ಬಂದಾದ್ಮೇಲೆ ಮನೆ ಚಾಮುಂಡಿ ಹೋಗಿದೆ ಒಂದ್ ದೊಡ್ಡ ಕಟ್ಟಡ ಈಗ ಬರ್ತಾ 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 ಯಾವ ಇದಾಗ್ತಿದೆ ಮನೆ ದಿಂಬಿಯಲ್ಲಿ ಉದ್ಘಾಟನೆ ಮಾಡಿದೆ ಡಬ್ ಅಂದ್ರೆ ಎರಡು ಮಹಡಿ ಮಾಡಿದ್ದಾರೆ ಅಂದ್ರೆ ನಾವು ಯಾರೂ ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಡೈರಿ ಮುಂದೂಗ್ತಾ ಇದೆ ಇದೇ ತರ ಮುಂದೂಗಿ ಒಳ್ಳೆ ಅಧ್ಯಕ್ಷ ಬಂದಾಗ ಒಳ್ಳೆ ಕಾರ್ಯದರ್ಶಿ ಬಂದಾಗ ಆ ಸಂಘದ ಒಂದು ಉದಾಹರಣಕ್ಕೋಸ್ಕರ ಇಂಪ್ರೂವ್ಮೆಂಟ್ ಆಗುತ್ತೆ ಬಹುಶಃ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲಾ ಕಾರ್ಯದರ್ಶಿಗಳು ಹಾಗೂ ಎಲ್ಲಾ ಅಧ್ಯಕ್ಷರು ನೀವು ಹಿಡ್ಕೊರ ಒಂದು ಒಗ್ಗೂಡು ಚೆನ್ನಾಗಿದ್ರೆ ಆ ಸಂಘ ಚೆನ್ನಾಗಿದ್ರೆ ತುಂಬಾ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಬಹುಶಃ ಇವತ್ತಿನ ಒಂದು ಸಂದರ್ಭದಲ್ಲಿ ನಮ್ಮ ರೇವಣ್ಣ ಬರಬೇಕಾಗಿತ್ತು ಸೊ ನಾವು ಅವರ ಡೇಟ್ ಇಲ್ಲದ್ರಿಂದ ನಾವು ಬೇಗ ಮುಗಿಸ್ಬಿಟ್ವಿ ಇದನ್ನ ಕಾರ್ಯಕ್ರಮ ಕರಿಬೇಕು ಎಚ್ ವಿ ರೇವಣ್ಣನ ಕರಿಬೇಕಾಗಿತ್ತು ಸೊ ಅವ್ರ ಡೇಟ್ ಇಲ್ಲದ ನಾವು ನಂಜಗೌಡ ಮುಗಿಸ್ಬೇಕಂತ ಈ ಕಾರ್ಯಕ್ರಮ ಮುಗಿಸಿದ್ವಿ ಸೊ ಒಂದೇ ಒಳ್ಳೆ ಅಧ್ಯಕ್ಷ ಸಿಕ್ಕಿದಾಗ ಅಭಿವೃದ್ಧಿ ಒಳ್ಳೇದಾಗುತ್ತೆ ಇವತ್ತು ಬಹುಶಃ ನನ್ನನ್ನ ಮೂರ್ ಸಾವಿರ ವರ್ಷದಿಂದ ಸಂಸದರು ಮೂವತ್ ಸಾವಿರ ವರ್ಷದಿಂದ ಗೆಲ್ಸಿದೀವಿ ಒಂದೇ ತಾಳ್ಮೆಯನ್ನ ತುಂಬಾ ಇಂಪಾರ್ಟೆಂಟ್ ನಾವು ತಾಳ್ಮೆ ಕಳ್ಕೊಂಡಿದೀವಿ ನಾವ್ ಯಾವತ್ತು ಮಾಡ್ಕೊಳ್ತೀವಿ ತಾಳ್ಮೆ ಕಳ್ಕೊಬಾರ್ದು ಇವತ್ತು ನಾನು ನಿಮ್ಗೆ ಬಿಟ್ಟು ಹೋಗಿಲ್ಲ ಅದಕ್ಕೆ ನೀವು ನನ್ ಅದು ಕಾಂಗ್ರೆಸ್ ಇರೋದು ಬಿಜೆಪಿ ಜೆಡಿಎಸ್ ಇಡೀ ನಮ್ಗೆ ಜೆಡಿಎಸ್ ಹೋರಾಟ ಮಾಡಿ ಗೆಲ್ಸಿದ್ರಿ ಹದಿನೈದು ವರ್ಷ ಅಧಿಕಾರದಲ್ಲೂ ಕೂಡ ಗೆಲ್ಸಿದ್ರಿ ಏನಂದ್ರೆ ನಮ್ ತಾಳ್ಮೆಯನ್ನ ತುಂಬಾ ಇಂಪಾರ್ಟೆಂಟ್ ಬಹುಶಃ ಇವತ್ತು ಸೋತಿದೀವಿ ನಾ ಗೆಲ್ತೀವಿ ನಾವು ಕಾಯ್ಬೇಕು ಎಲ್ಲ ವರ್ಷ ಕಾಯ್ಬೇಕು ಸೊ ಅದ್ರ ಮಧ್ಯೆ ನಾವು ಡೊನೇಷನ್ ಮಾಡೋದು ಪಕ್ಷ ಸೇನೆ ಮಾಡೋದು ಮಾಡಿದ್ರೆ ನಾವು ಕಷ್ಟ ಆಗ್ತದೆ ಅಂತ ಹೇಳ್ತಾ ಈ ತರ ಅಭಿವೃದ್ಧಿ ಕೆಲಸ ನಗರ ಮತ್ತು ಅವರ ಸಂಘಗಳು ಇಡೀ ಡಿಪಾರ್ಟ್ಮೆಂಟ್ ಚೆನ್ನಾಗಿ ಮಾಡ್ಲಿ ನಿಮ್ಮ ಅಭಿವೃದ್ಧಿ ಪದ ಯಾವತ್ತೂ ನಾನು ಹಿಂದೆ ಇರ್ತೀನಿ ಅಂತ ಹೇಳ್ತಾ ಇಂತ ಮಹಾನುವಾದ ಕಟ್ಟಡಗಳು ಇನ್ನೂ ಜಾಸ್ತಿ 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 ಆಗಲಿ ಪ್ರತಿ ಕಟ್ಟಡಕ್ಕೂ ಇವತ್ತು ಅನೌನ್ಸ್ ಮಾಡ್ತೀನಿ ಸರ್ ನಿಮ್ಮ ಮನೆ ಕೇಳಿದ್ರಿ ಇವತ್ತು ಅನೌನ್ಸ್ ಮಾಡ್ತೀನಿ ಸರ್ ನೀವೆಲ್ಲರೂ ಕಟ್ಟಡ ಕಟ್ತೀರಿ ಎಲ್ಲೆಲ್ಲಿ ಹಾಲು ಉತ್ಪಾದಕರ ಕಟ್ಟಡ ಕಟ್ತೀರಿ ನನ್ನ ಶಾಸಕ ನಿಧಿಯಿಂದ ಪ್ರತಿ ಕಾರ್ಡ್ ಒಂದು ಲಕ್ಷ ರೂಪಾಯಿ ನಾನು ಇಲ್ಲಿ ಕಾರ್ಡ್ ಕಟ್ಟೆ ನನ್ನ ಅಮೌಂಟ್ ಮೊಬೈಲ್ ಕಟ್ಟಿ ಕೊಟ್ಟೆ ಬರಲ್ವಾ ನೋಡಿ ನಮ್ಮ ಒಂದು ವಿಷಯ ಒಂದ್ ವಿಷಯ ಕೇಳಿ ನೆನ್ನೆ ಚಿಲ್ಲ ನೆನ್ನೆ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳ್ಕೊಬಾರ್ದು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ನಮ್ಗೆ ಅಧಿಕಾರ ಇಲ್ಲ ನೆನ್ನೆ ಒಂದು ಒಂದು ಅಮೌಂಟ್ ಬಿಡುಗಡೆ ಕೋಲಾರ ಜಿಲ್ಲೆಗೆ ಕೋಲಾರ ಜಿಲ್ಲೆಗೆ ಒಂದು ಅಮೌಂಟ್ ಬಿಡ್ ನಾನು ನೋಡೋದ್ ಮಾತು ಹೇಳ್ತಾ ಕೋಲಾರ ಜಿಲ್ಲೆ ಒಂದು ಅಮೌಂಟ್ ಬಿಡುಗಡೆ ಕೆಜೆಪ್ಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಾರೂರಿಗೆ ಒಂದು ಕೋಟಿ ಕೋಲಾರಿಗೆ ಒಂದು ಕೋಟಿ ಎಸ್ ಎಲ್ ಅವರು ಒಂದೂವರೆ ಕೋಟಿ ಮುಳುಗಾರು ಶಾಸಕರಿಗೆ ಮೂವತ್ತು ಲಕ್ಷ ಸಿ ಒಳಗೆ ಮೂವತ್ತು ಲಕ್ಷ ಇದು ನಮ್ಮ ಕರ್ಮ ನೀವು ಹೇಳಿದ್ದೀರಿ ನೀವು ಎಲ್ಲಿಸಿದಿರಿ ಬಟ್ ಆ ಮೌಲ್ ಹೇಳ್ಕೊಳ್ಳೋಕೆ ಕಾರಣ ನೀರು ಬರುತ್ತೆ ನಮ್ಮ ಪರಿಸ್ಥಿತಿ ನಾನೊಬ್ಬ ಶಾಸಕನೇ ನಾನು ಮೀಸಲಾತಿ ಮೀಸಲಾತಿ ಅಮೌಂಟ್ ಕೊಡ್ಲಿಕ್ಕೆ ಈ ಸರ್ಕಾರ ತಾನು ಮಾಡ್ತಾರೆ ಅದು ಮೀಸಲಾತಿ ಬರ್ಬೇಕಾಯ್ತು ಸರ್ ಅಲ್ವಾ ನೀವು ಹೇಳ್ತೀರಿ ನಾನೇ ನಿಮ್ಕೋತೀನಿ ನಾನು ಯಾಕಂದ್ರೆ ಅಧಿಕಾರ ಇದ್ದವರೆಗೂ ಒಂದು ಅಧಿಕಾರ ಹಿಂದುವರೆಗೆ ಬಂದು ಈ ಸರ್ಕಾರ ಮಾಡ್ತಾ ಇದೆ ಸೊ ಅದರಿಂದ ತಾಳ್ಮೆ ಹೇಳೋಣ ಬಹುಶಃ ನನ್ನೋದು ಕೂಡ ಅದು ಬರ್ತದೆ ಈ ತಾಳ್ಮೆ ವಿಷಯ ಹೇಳ್ತೀನಿ ನೀವು ನಾನು ನಿಮ್ಮ ಹತ್ರ ಕೇಳೋದಿದೆ ಆ ಸಮಯ ಬರ್ತದೆ